Hello friends, welcome to my channel. ಇನ್ನು ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಇವತ್ತೊಂದು ಸೂಪರಾಗಿ ಈರ್ಲು ಗುಂಡಿಗೆಕಾಯಿ ಅಂತಾರೆ ಹಳ್ಳಿಗಳ ಕಡೆ, ಲಂಗ್ಸ್ದು ಚಿಕನ್ದು ಪಾರ್ಟ್ಸ್ ಇರುತ್ತಲ್ಲ ಚಾಕಣ, ಅದನ್ನು ಸಿಂಪಲ್ಲಾಗಿಯೇ ಏನೂ ರುಬ್ಬದೆ ಯಾವ ರೀತಿ ಬ್ಯಾಚುಲರ್ಸ್ ಆಗಲಿ ಯಾರನ್ನ ಮಾಡ್ಕೋಬೋದು, ಸಿಂಪಲ್ಲಾಗಿ ಹೋಟ್ಲಿಗಿಂತ ಸೂಪರಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿ ಚಾಕಣ ಅಂದರೆ ಚಿಕನ್ದು ಲಿವರ್ ಗುಂಡಿಗೆಕಾಯಿ ಇವೆರಡನ್ನು ತಗೊಂಡು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಬಾಣಲಿ ಇಟ್ಟು ಸ್ಟವ್ ಮೇಲೆ ಅದು ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ನಾವು ಏನು ತೊಳೆದಿಟ್ಟಿರ್ತೀವಲ್ಲ ಚಿಕನ್ ಲಿವರ್ ಅದು ಗುಂಡಿಗೆಕಾಯಿ, ಅದನ್ನು ಎಣ್ಣೆಲಿ ಹಾಕಿ ಒಂದು ಐದು ಹತ್ತು ನಿಮಿಷ ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರಿಶಿನ ಹಾಕಿ ಕ್ಲೀನಾಗಿ ಅದನ್ನು ಕಲಿಸ್ಕೋಬೇಕು. ಕಲಿಸ್ಕೊಂಡು ಚೆನ್ನಾಗಿ ಕೈಯಾಡ್ಸಿದ್ಮೇಲೆ, ಯಾಕಂದರೆ ಅದು ಲಿವರು ತಳೆ ಹಿಡ್ಕೊಬಿಡುತ್ತೆ, ಅದಕ್ಕೋಸ್ಕರ ಕ್ಲೀನಾಗಿ ಕೈಯಾಡ್ಸಿದ್ಮೇಲೆ ತಟ್ಟೆ ಮುಚ್ಚಿದ್ರೆ ಆವಾಗ ಅದು ನೀರು ಬಿಟ್ಕೊಳ್ತದೆ ಫ್ರೆಂಡ್ಸ್. ಅದರಲ್ಲಿ ಚಿಕನಲ್ಲಿ ನೀರಿರುತ್ತೆ, ನೀವೇ ನೀರು ಯಾಕೆ ಹೋಗಬಾರ್ದು. ಅದಾದಮೇಲೆ ನಾವು ಇವಾಗ ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಿಷ್ಟನ್ನು ಹಾಕಿ ಅದು ಖಾರ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ತದೆ. ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಸೂಪರ್ ಬೆಸ್ಟ್ ಕಾಂಬಿನೇಷನ್. ಅಂದರೆ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಮ್ಗೆ ಹಸಿಮೆಣ್ಸಿನ್ಕಾಯಿ ತಿನ್ನೋರಿಲ್ಲ ಅಂದರೆ ಖಾರ ಪುಡಿ ಕೂಡ ಹಾಕ್ಕೊಬೋದು. ಇವಿಷ್ಟನ್ನು ಚೆನ್ನಾಗಿ ಹಾಕಿ ಚೆನ್ನಾಗಿ ಕಲಿಸ್ಬೇಕು ಲಿವರ್ ಗುಂಡಿಗೆಕಾಯಿಗೆ. ಕಲಸಾದ್ಮೇಲೆ ಒಂದು ಸ್ಪೂನ್ ಗರಂ ಮಸಾಲ ಮತ್ತು ನಾನಿಲ್ಲಿ ಎರಡು ಸ್ಪೂನ್ ಧನಿಯಾ ಪುಡಿ ಹಾಕಿದ್ದೀನಿ. ಎರಡು ಸ್ಪೂನ್ ಧನಿಯಾ ಪುಡಿ ಹಾಕಿ ಮತ್ತು ಇದಕ್ಕೆ ಮೇನ್ ಬೇಕಾಗಿರೋದು ಪೆಪ್ಪರ್ ಪುಡಿ, ಮೆಣಸು ಪುಡಿ. ಮೆಣಸು ಪುಡಿನ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸು ಪುಡಿ, ಅಂದರೆ ಜಾಸ್ತಿ ಹಾಕ್ದಷ್ಟು ಖಾರ ಆಗುತ್ತೆ. ಯಾಕಂದರೆ ನಾವು ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ತುಂಬಾ ಖಾರ ಇರುತ್ತೆ. ನೀವು ನೋಡಿಕೊಂಡು ಮೆಣಸು ಪುಡಿ ಹಾಕ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಕಸ್ತೂರಿ ಮೇಥಿನ ಈ ರೀತಿ ಕ್ರಷ್ ಮಾಡಿ ಹಾಕಿದ್ದೀನಿ. ಕ್ರಷ್ ಮಾಡಿ ಹಾಕಾದ್ಮೇಲೆ ಇವಾಗ ಇದು ನಮಗೆ ಬೇಯಬೇಕಲ್ವ, ಬೇಯೋಕ್ಕೆ ಸ್ವಲ್ಪ ನೀರು ಉಯ್ಬೇಕು. ಅಂದರೆ ಸ್ವಲ್ಪ ನಿಮ್ಗೆ ಜಾಸ್ತಿ ಅದು ಜಾಸ್ತಿ ಅದು ಬೇಯಬೇಕು. ಇಲ್ಲಾಂದರೆ ಏನು ಮಾಡಿ, ನೀವಿಷ್ಟು ಮಾಡಾದಮೇಲೆ ಇಲ್ಲಾಂದರೆ ಕುಕ್ಕರಲ್ಲಿ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಸ್ಟವ್ ಮೇಲೇ ಬೇಯಿಸ್ತಾ ಇದ್ದೀನಿ, ನಾನು ಕುಕ್ಕರಿಗೆ ಏನು ಮಾಡಿಲ್ಲ. ನೀರು ಇದ್ಮೇಲೆ ಅದು ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಬೆಂದಾದಮೇಲೆ ಒಂದು ಸ್ಪೂನು ಮೆಣಸು ಪುಡಿ ಹಾಕಿ ತಟ್ಟೆ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡಿ. ಅದು ಬೆಂದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗುತ್ತೆ. ಚೇಂಜ್ ಆದಮೇಲೆ ಇಲ್ಲಿ ನಾನು ಎರಡು ಸ್ಪೂನ್ ಮೆಣಸು ಪುಡಿ ಹಾಕಿದ್ದೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ, ಖಾರ ಆಗುತ್ತೆ ಜಾಸ್ತಿ. ಮೆಣಸು ಪುಡಿ ಹಾಕಿ ಅದನ್ನು ಮತ್ತೆ ತಟ್ಟೆ ಮುಚ್ಚಿ ಬೇಯಕ್ಕೆ ಬಿಟ್ಬಿಡಬೇಕು. ಅದು ಚೆನ್ನಾಗಿ ಬೆಂದು ನೀರೆಲ್ಲ ಗಟ್ಟಿ ಆಗುತ್ತೆ ಫ್ರೆಂಡ್ಸ್. ಅದು ಸ್ವಲ್ಪ ಕಲರಿಗೆ ಚೇಂಜ್ ಆಗುತ್ತೆ.
ಫ್ರೀಯಾಗಿ ಅದನ್ನು ಬೇಯಕ್ಕೆ ಬಿಟ್ಬಿಡಿ ದೊಡ್ಡ ಫ್ಲೇಮಲ್ಲೇ. ಅಂದರೆ ಅವಾಗವಾಗ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಯಾಕಂದರೆ ತಳೆ ಹಿಡ್ಕೊಂಡು ಚಾನ್ಸಸ್ ಇರುತ್ತೆ. ನೋಡಿ, ಸ್ವಲ್ಪ ಗ್ರೇವಿ ಇಲ್ಲಿ ಗಟ್ಟಿಗಾಗ್ತಾಯಿದೆ. ಇದಿನ್ನು ನಮಗೆ ಅಂದರೆ ನಿಮ್ಗೆ ಇಷ್ಟೇ ಸಾಕು, ನಮಗೆ ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ಪೂರಿಗೆ ನಾವು ತಿನ್ಕೊಳಕ್ಕೆ ಅಂದರೆ ಇದು ಇಷ್ಟೇ ಸಾಕಾಗತ್ತೆ. ಇಲ್ಲ ನಮಗೆ ನಾವು ಬೇಳೆ ಸಾರಿಗೆ ನಮಗೆ ಫ್ರೈ ಸೈಡ್ ಡಿಶ್ ಥರ ಬೇಕಂದರೆ ಅದನ್ನು ಈ ರೀತಿ ಗಟ್ಟಿಯಾಗಿ ನಾವು ಹುರ್ಕೋಬೋದು. ತಳೆ ಏನು ಹಿಡಿಸಲ್ಲ, ಹಿಡಿಬಾರ್ದು. ಅವಾಗವಾಗ ತಿರುಗಿಸ್ತಾ ಇದ್ದರೆ ತಳೆ ಹಿಡಿಯಲ್ಲ, ಸೂಪರಾಗಿರುತ್ತೆ. ಈಗ ಇಷ್ಟು ಬೆಂದಾದಮೇಲೆ ಕೊನೆಯದಾಗಿ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದು ತುಂಬಾ ಟೇಸ್ಟ್ ಫ್ರೆಂಡ್ಸ್. ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದು. ಯಾವ ಹೋಟ್ಲಲ್ಲೂ ನೀವು ಹೋಗಿ ತಿನ್ನೋದು ಬೇಡ, ಯಾಕಂದರೆ ಚಿಕನ್ ತತ್ತೀರ ಅದೆಲ್ಲ ಲಿವರೆಲ್ಲ ನಾಯಿಗೆಲ್ಲ ಬೇಸಾಕ್ತಾರಲ್ಲ, ಅದನ್ನು ಬೇಯಿಸೋ ಬದಲು ನೀವು ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ಸೂಪರಾಗಿಯೇ ಹೋಟ್ಲಿಗಿಂತ ಸೂಪರಾಗಿರುತ್ತೆ. ಯಾವುದೂ ರುಬ್ಬದೆ ಜಸ್ಟ್ ನಾಲ್ಕೈದು ಸಾಮಾನು ಅಷ್ಟೇ ಇದರಲ್ಲಿ ಇರೋದು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಪೆಪ್ಪರ್ ಪುಡಿ, ಕೊತ್ತಂಬರಿ, ಇಷ್ಟರಲ್ಲೇ ನಾವು ಸೂಪರಾಗಿರೋ ಚಾಕಣ ಮಾಡ್ಕೋಬೋದು, ಚಿಕನ್ ಲಿವರ್ ಚಾಕಣ. ನೋಡಿ, ಸೈಡ್ ಡಿಶ್ಗೆ ತೊಗರಿಬೇಳೆ ಸಾರು, ಮುದ್ದೆ ರೆಡಿ ಇದೆ. ಬಿಸಿ ಬಿಸಿ ಈರುಳ್ಳಿ ಗುಂಡಿಗೆಕಾಯಿ ಫ್ರೈ ರೆಡಿ ಆಗಿದೆ ಫ್ರೆಂಡ್ಸ್. ಹೇಗನ್ನಿಸ್ತು? ಸೂಪರಾಗಿದೆಯಲ್ಲ? ಸಿಂಪಲಾಗಿಯೇ ಮಾಡ್ಕೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. Thanks for watching. Video ಇಷ್ಟ ಆದರೆ ಲೈಕ್ ಮಾಡಿ.